ಇವತ್ತೇ ಫೈನಲ್ ಅನ್ಬೋದು, ಇವತ್ತೇ ಕೊನೆಯ ದಿವಸ. ನೋಡಬೇಕು ಏನಾಗುತ್ತೆ. ನಿಜಕ್ಕೂ ಕೂಡ ಪ್ರತಿಯೊಬ್ಬರು ವೆಯ್ಟ್ ಮಾಡ್ತಾ ಇದ್ದಾರೆ ಈ ಒಂದು ವಿಚಾರವನ್ನ ತಿಳ್ಕೊಳ್ಳೋಕೆ. ವೋಟಿಂಗ್ ರಿಸಲ್ಟ್ ಅಂತೂ ನಿಜಕ್ಕೂ ತಲೆ ತಿರುಗುವಂತ ಒಂದು ವೋಟಿಂಗ್ ರಿಸಲ್ಟ್ ಬಂದಿದೆ. ಯಾರು ಕೂಡ ನಿರೀಕ್ಷೆ ಸಹ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ವೋಟ್ಸ್ಗಳು, 5 ಕೋಟಿ ವೋಟ್ಸ್ಗಳು ಅಂದ್ರೆ ಹುಡುಗಾಟನ? ಅಷ್ಟು ನಿಜಕ್ಕೂ ಕೂಡ ಸೂಪರ್. 5 ಕೋಟಿ 23 ಲಕ್ಷ ವೋಟ್ಸ್ಗಳು ಸಿಕ್ಕಿದೆ. ಆ ಒಂದು ಸ್ಪರ್ಧಿ ಯಾರು ಅಂತ ನೋಡೋದಾದ್ರೆ ಬಹುಶಃ ತ್ರಿವಿಕ್ರಮ್ ಇಲ್ಲ ಹನುಮಂತು, ಖಂಡಿತವಾಗಿಯೂ ಕೂಡ ಇಬ್ಬರಲ್ಲೊಬ್ರು ಖಂಡಿತವಾಗಿಯೂ ಕೂಡ ಆಗಿರ್ತಾರೆ. ಇದ್ರ ಬಗ್ಗೆ ನೀವೇನಂತಾರೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಸುದೀಪ್ ಸರ್ ಅವರೇ ಆಶ್ಚರ್ಯಪಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬಂದಿದೆ ಒಂದು 2 ಕೋಟಿ ಚಿಲ್ಲರೆ ಓಟ್, ಈಗ ನೋಡಿ 22 ಆಗಿದೆ. ಸೊ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಪ್ರತಿಯೊಬ್ಬರ ಒಂದು ಮೆಚ್ಚುಗೆ ಆಗಿರ್ಬೋದು, ಎಲ್ಲವೂ ಕೂಡ ಇದೆ. ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ಒಂದು ನೆಕ್ಸ್ಟ್ ಲೆವೆಲ್ ಬ್ಲಾಕ್ ಬಸ್ಟರ್ ಆಗ್ಬಿಟ್ಟಿದೆ ಹನುಮಂತುಗೆ ಅಂತೂ. ನೆಕ್ಸ್ಟ್ ಲೆವೆಲ್ ಕ್ರೇಜ್ಗಳಂತೂ ಓಟ್ಸ್ಗಳ ಮೇಲೆ ಓಟ್ಸ್ಗಳು ಬಂದು ಬೇರೆ ಬೇರೆ ಮೂಲೆ ಅಂದ್ರೆ ಬೇರೆ ದೇಶದಲ್ಲಿಯೂ ಕೂಡ ಹನುಮಂತನಿಗೆ ಫ್ಯಾನ್ಸ್ಗಳಿದ್ದಾರೆ, ವೋಟ್ಗಳನ್ನ ಮಾಡಿದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟರ ವೋಟಿಂಗ್ ರಿಸಲ್ಟ್ ಅಂತೂ ತಲೆ ತಿರುಗುವ ರೀತಿಯ ಇದೆ. ನಿಜಕ್ಕೂ ಕೂಡ ಸೂಪರ್. ಇವತ್ತು ಕೂಡ ಕಂಪ್ಲೀಟ್ ಆಗಿ ಒಂದು ಲಾಸ್ಟ್ನೇ ದಿವಸ, ಇವತ್ತು 26ನೇ ತಾರೀಕು ಜನವರಿ. ಏನಾಗುತ್ತೆ, ಯಾರು ಗೆಲ್ತಾರೆ, ಯಾರು ಸುದೀಪ್ ಸರ್ ಅವರ ಅಕ್ಕಪಕ್ಕ ನಿಂತ್ಕೋತಾರೆ, ಯಾರು ಫಸ್ಟ್ ಯಾರು ಸೆಕೆಂಡ್ ಎಲ್ಲವೂ ಕೂಡ ಗೊತ್ತಾಗುತ್ತೆ. ನಿನ್ನೆ ಭವ್ಯ ಅವರು ಔಟ್ ಆದ್ರು. ಇವತ್ತು 5ನೇ ಸ್ಥಾನ ಯಾರಿಗೆ, 4ನೇ ಸ್ಥಾನ ಯಾರಿಗೆ ಅಂತ ಗೊತ್ತಾಗುತ್ತೆ ಅತಿ ಶೀಘ್ರದಲ್ಲಿ. ಸೊ 6 ಗಂಟೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಸುದೀಪ್ ಸರ್ ಅವರು ಕೂಡ ಸೂಪರ್ ಆಗಿ welcome ಅನ್ನ ಕೊಡ್ತಾ ಹೋಗ್ತಾರೆ. ನೋಡೋಣ ಏನಾಗುತ್ತೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಗೆ ಯಾವ ಕಂಟೆಸ್ಟೆಂಟ್ಸ್ಗಳು ತುಂಬಾನೇ ಇಷ್ಟ? ತ್ರಿವಿಕ್ರಮ್ ಇಷ್ಟನಾ, ಹನುಮಂತು ಇಷ್ಟನಾ? ತಪ್ಪದೆ ಕಮೆಂಟ್ ಮಾಡಿ.